ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಜನಕನು ಶಿವಧನುಸ್ಸಿನ ವೃತ್ತಾಂತವನ್ನು ಹೇಳಿದುದು ಎಂಬ 66ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಿಶ್ವಾಮಿತ್ರರ ಶ್ರೇಷ್ಠತೆಯನ್ನು, ಸಾಧಾರಣವಾಗಿ ಕಾಮಕ್ರೋಧಗಳಿಂದ ತುಂಬಿದ್ದಂತಹ ಕ್ಷತ್ರಿಯ ರಾಜನಾದ ಕೌಶಿಕನು ವಿಶ್ವಾಮಿತ್ರನಾಗಿ ಬ್ರಹ್ಮರ್ಷಿಯಾದ ಕಥೆಯನ್ನು ಕೇಳಿದೆವು. ಬೆಳಗಾದ ಕೂಡಲೇ ಜನಕನು ರಾಮಲಕ್ಷ್ಮಣರೊಡನೆ ವಿಶ್ವಾಮಿತ್ರನನ್ನು ಅರಮನೆಗೆ ಕರೆಯಿಸಿ ಆ ಮೂವರನ್ನು ವಿದ್ಯುಕ್ತವಾಗಿ ಸತ್ಕರಿಸಿದ ಮೇಲೆ ವಿಶ್ವಾಮಿತ್ರನನ್ನು ಕುರಿತು, ಎಲೈ ಪೂಜ್ಯನೇ, ನಿನಗೆ ಸ್ವಾಗತವು. ನಾನು ಈಗ ಮಾಡಬೇಕಾದ ಕೆಲಸವನ್ನು ಅಪ್ಪಣೆ ಕೊಡಬೇಕು. ನಾನು ನಿಮ್ಮ ಆಜ್ಞಾನುವರ್ತಿಯಾಗಿ ನಡೆಯತಕ್ಕವನು ಎಂದನು. ಇದನ್ನು ಕೇಳಿ ಧರ್ಮಸ್ವರೂಪನಾದ ಆ ವಿಶ್ವಾಮಿತ್ರನು, ಎಲೈ ರಾಜನೇ, ದಶರಥನ ಮಕ್ಕಳಾದ ಈ ಕ್ಷತ್ರಿಯ ಕುಮಾರರಿಬ್ಬರು ಲೋಕಪ್ರಸಿದ್ಧರಾದವರು. ನಿನ್ನಲ್ಲಿರುವ ಶ್ರೇಷ್ಠವಾದ ರುದ್ರ ಧನುಸ್ಸನ್ನು ನೋಡಬೇಕೆಂದು ಅಪೇಕ್ಷಿಸುವರು. ಅದನ್ನು ಇವರಿಗೂ ತೋರಿಸು. ಈ ರಾಜಕುಮಾರರು ಅದನ್ನು ನೋಡುವುದರಿಂದ ತಮ್ಮ ಆಸೆಯನ್ನು ತೀರಿಸಿಕೊಂಡು ತಮ್ಮ ಪಟ್ಟಣವಾದ ಅಯೋಧ್ಯೆಗೆ ಹಿಂತಿರುಗುವರು ಎಂದನು. ಆಗ ಜನಕನು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹಾತ್ಮನೇ, ಮೊದಲು ಈ ಧನಸ್ಸು ನನ್ನಲ್ಲಿ ಇರುವುದಕ್ಕೆ ಕಾರಣವನ್ನು ತಿಳಿಸುವೆನು ಕೇಳು. ನಮ್ಮ ವಂಶಕ್ಕೆ ನಿಮಿ ಎಂಬ ಚಕ್ರವರ್ತಿಯೇ ಕೂಟಸ್ಥನು. ಆತನಿಂದ ಆರನೆಯವನಾದ ದೇವರಾತನೆಂಬ ಪ್ರಸಿದ್ಧನಾದ ರಾಜನೊಬ್ಬನಿದ್ದನು. ಮಹಾತ್ಮನಾದ ಶಿವನ ಧನುಸ್ಸು ಆ ದೇವರಾತನಲ್ಲಿ ನ್ಯಾಸರೂಪವಾಗಿ ಇಡಲ್ಪಟ್ಟಿತು. ಪೂರ್ವದಲ್ಲಿ ದಕ್ಷಯಜ್ಞವು ನಡೆಸುತ್ತಿದ್ದಾಗ ಅದನ್ನು ಕೆಡಿಸಬೇಕೆಂದು ಪ್ರಯತ್ನಿಸಿದ ರುದ್ರನು ಈ ಧನುಸ್ಸನ್ನು ಎಳೆದು ಕೋಪದಿಂದ ಅಲ್ಲಿದ್ದ ದೇವತೆಗಳನ್ನು ಕುರಿತು, ಎಲೈ ದೇವತೆಗಳಿರ, ಈ ಯಜ್ಞದಲ್ಲಿ ನನಗೆ ಸೇರತಕ್ಕ ಹವಿರ್ಭಾಗವನ್ನು ನೀವು ಕೊಡಿಸದಿದ್ದುದರಿಂದ ಈಗಲೇ ನಿಮ್ಮ ತಲೆಗಳನ್ನು ಈ ಧನುಸ್ಸಿನಿಂದ ಕತ್ತರಿಸಿ ಬಿಡುವನು ಎಂದು ಆರ್ಭಟಿಸಿದನು. ಆಗ ದೇವತೆಗಳೆಲ್ಲರೂ ಭಯದಿಂದಲೂ ದುಃಖದಿಂದಲೂ ಆತನ ಮನ್ನಣೆಯನ್ನು ಬೇಡಲು ರುದ್ರನು ಕೋಪವನ್ನು ಬಿಟ್ಟು ಅವರಲ್ಲಿ ಪ್ರಸನ್ನನಾಗಿ ಆ ಧನುಸ್ಸನ್ನೇ ಆ ದೇವತೆಗಳಿಗೆ ಅನುಗ್ರಹಿಸಿ ಕೊಟ್ಟು ಬಿಟ್ಟನು. ಆ ದೇವತೆಗಳೇ ಆಮೇಲೆ ಅದನ್ನು ತಮ್ಮ ವಂಶದವನಾದ ದೇವರಾತನಿಗೆ ಕೊಟ್ಟರು.
ಈಚೆಗೆ ನಾನು ಯಜ್ಞಾರ್ಥವಾಗಿ ಭೂಮಿಯನ್ನು ಶೋಧಿಸುತ್ತಿರುವಾಗ ಒಬ್ಬ ಕನ್ನಿಕೆಯು ನನ್ನ ನೇಗಿಲಿಗೆ ಸಿಕ್ಕಿದಳು. ಹೀಗೆ ನೆಲದಲ್ಲಿ ಸಿಕ್ಕಿದುದರಿಂದಲೇ ಆಕೆಗೆ ಸೀತೆಯೆಂದು ಹೆಸರಿಟ್ಟೆನು. ಹೀಗೆ ನೆಲದಲ್ಲಿ ಸಿಕ್ಕಿದ ಆ ಮುದ್ದು ಮಗಳನ್ನು ನಾನು ಬಹಳ ಮೋಹದಿಂದ ಬೆಳೆಯಿಸಿರುವೆನು. ಅವಳು ನನಗೆ ಸಾಕು ಮಗಳೆನಿಸಿಕೊಂಡಿರುವವಳೇ ಹೊರತು ಔರಸ ಪುತ್ರಿಯಲ್ಲ. ಈ ಕನ್ಯೆಯು ಅಯೋನಿಜೆಯಾದುದರಿಂದ ಸಾಮಾನ್ಯ ರಾಜರಿಗೆ ಇವಳನ್ನು ಕೊಟ್ಟು ಮದುವೆ ಮಾಡುವುದು ಉಚಿತವಲ್ಲವೆಂದು ತೋರಿತು. ಆದುದರಿಂದಲೇ ಇವಳನ್ನು ವೀರ್ಯ ಶುಲ್ಕೆಯಾಗಿಟ್ಟು ಈ ಧನುಸ್ಸನ್ನು ಬಗ್ಗಿಸಬಲ್ಲ ರಾಜರಿಗೆ ಕೊಡಬೇಕೆಂದಿರುವೆನು. ಹೀಗೆ ನನಗೆ ಭೂಮಿಯಲ್ಲಿ ಸಿಕ್ಕಿದ ಈ ಕನ್ನಿಕೆಯು ನನ್ನಲ್ಲಿ ಬೆಳೆಯುತ್ತಿರುವುದನ್ನು ನೋಡಿ ಅನೇಕ ರಾಜರು ಬಂದು ಕೇಳಿದರು. ಅವರೆಲ್ಲರಿಗೂ ನಾನು ಈ ಶಿವಧನುಸ್ಸನ್ನು ಬಗ್ಗಿಸಿದ ಹೊರತು ಆಕೆಯನ್ನು ಕೊಡಲಾರೆನೆಂದು ಹೇಳುತ್ತಿರುವೆನು. ಅದಕ್ಕಾಗಿ ಅನೇಕ ರಾಜರು ನಾನಾ ದಿಕ್ಕುಗಳಿಂದ ಬಂದು ಸೇರಿ ಈ ಧನುಸ್ಸಿನ ಸಾರವನ್ನು ನೋಡಬೇಕೆಂದು ಅಪೇಕ್ಷಿಸಿದರು. ಅವರ ಕೋರಿಕೆಯಂತೆ ಈ ಧನುಸ್ಸನ್ನು ಅವರ ಮುಂದೆ ತಂದಿಟ್ಟೆನು. ಇದನ್ನು ಎತ್ತಿ ಹಿಡಿಯುವುದಕ್ಕಾಗಲಿ ಅಥವಾ ಇದನ್ನು ಅಲ್ಲಾಡಿಸುವುದಕ್ಕೇ ಆಗಲಿ ಇದುವರೆಗೆ ಒಬ್ಬರಾದರೂ ಸಮರ್ಥರಾಗಲಿಲ್ಲ. ಅವರ ವೀರ್ಯವೆಲ್ಲವೂ ವಿಫಲವಾದುದನ್ನು ನೋಡಿ ಅಲ್ಪ ವೀರ್ಯವುಳ್ಳವರೆಂದು ಅವರೆಲ್ಲರನ್ನೂ ನಾನು ತಿರಸ್ಕರಿಸಿಬಿಟ್ಟೆನು. ಹೀಗೆ ತಿರಸ್ಕಾರ ಉಂಟಾದುದಕ್ಕಾಗಿ ಆ ರಾಜರೆಲ್ಲರೂ ಒಂದುಗೂಡಿ ನನ್ನ ಮೇಲಿನ ಕೋಪದಿಂದ ಮಿಥಿಲೆಯನ್ನು ಮುತ್ತಿದರು. ಅವರು ಹೀಗೆ ಪಟ್ಟಣವನ್ನು ಮುತ್ತಿಗೆ ಹಾಕುವುದಕ್ಕೆ ಬೇರೊಂದು ಕಾರಣವೂ ಉಂಟು. ವೀರ್ಯ ಶುಲ್ಕದ ವ್ಯಾಜದಿಂದ ತಮ್ಮನ್ನು ನಾನು ತಿರಸ್ಕರಿಸಿದೆನೆಂಬ ದುರಭಿಪ್ರಾಯದಿಂದ ಅವರಿಗೆ ನನ್ನಲ್ಲಿ ಇಷ್ಟು ಕೋಪ ಉಂಟಾಯಿತು. ಹೀಗೆ ಒಂದು ಸಂವತ್ಸರ ಕಾಲದವರೆಗೂ ನನ್ನ ಪಟ್ಟಣವನ್ನು ಅವರು ಮುತ್ತಿಗೆ ಹಾಕಿದ್ದುದರಿಂದ ನನ್ನ ಸೈನ್ಯ ಸಾಮಗ್ರಿಗಳೆಲ್ಲವೂ ಕುಂದುತ್ತಾ ಬಂದವು, ಸೈನ್ಯಗಳೆಲ್ಲವೂ ಸಾಯುತ್ತಿದ್ದವು. ಆಗ ನಾನು ಬಹಳ ದುಃಖದಿಂದ ದೇವತೆಗಳನ್ನು ಕುರಿತು ತಪಸ್ಸು ಮಾಡಿದೆನು. ಅವರು ನನ್ನ ತಪಸ್ಸಿಗೆ ಪ್ರೀತರಾಗಿ ಚತುರಂಗ ಸೈನ್ಯಗಳನ್ನು ಅನುಗ್ರಹಿಸಿಕೊಟ್ಟರು. ಆ ಸೈನ್ಯವು ಮುತ್ತಿಗೆ ಹಾಕಿದ್ದ ರಾಜರೆಲ್ಲರನ್ನು ಭಂಗಪಡಿಸಿ ದಿಕ್ಕುಗಳಿಗೆ ಓಡಿಸಿತು. ಪಾಪ ಕರ್ಮವುಳ್ಳ ಆ ರಾಜರೆಲ್ಲರೂ ಹೀಗೆ ಭಂಗ ಹೊಂದಿ ನಿರ್ವೀರ್ಯರಾಗಿ ಬೇರೆ ಸೈನ್ಯಗಳನ್ನು ಸೇರಿಸಿಕೊಂಡು ಬಂದು ಯುದ್ಧ ಮಾಡುವುದಕ್ಕೂ ಹೆದರಿ ಮಂತ್ರಿಗಳೊಡಗೂಡಿ ತಮ್ಮ ತಮ್ಮ ದೇಶಗಳಿಗೆ ಹೊರಟು ಹೋದರು. ಇದೇ ಆ ಧನುಸ್ಸಿನ ಪೂರ್ವ ವೃತ್ತಾಂತವು. ಈ ರಾಜಕುಮಾರರಿಗೂ ಆ ಧನುಸ್ಸನ್ನು ತೋರಿಸುವೆನು. ಒಂದು ವೇಳೆ ಈ ರಾಮನು ಆ ಧನುಸ್ಸಿಗೆ ನಾಣೇರಿಸಬಲ್ಲವನಾದರೆ, ಅಂದರೆ ಅದನ್ನು ಬಗ್ಗಿಸಿ ಅದರನ್ನು ಕಟ್ಟಬಲ್ಲವನಾದರೆ, ಅಯೋನಿಜೆಯಾದ ಸೀತೆಯನ್ನು ಈತನಿಗೆ ಪಾಣಿಗ್ರಹಣ ಮಾಡಿಸುವೆನು ಎಂದನು. ಇಲ್ಲಿಗೆ 66ನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.